Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಮೆಂತೆ ಕಾಳಿಂದ ನಾನು ಸಾಂಬಾರು ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿರ್ತಕ್ಕಂಥ ಈ ಸಾಂಬಾರು ತುಂಬ ಕಡೆ ಇದನ್ನು ಮಾಡಲ್ಲ ಅನ್ಕೋತೀನಿ. ಯಾಕಪ್ಪ ಅಂದರೆ ಇದು ಸ್ಪೆಷಲ್ ಆಗಿರ್ತಕ್ಕಂಥ ಸಾಂಬಾರು. ಇದನ್ನು ಆಲ್ಮೋಸ್ಟು ನಮ್ಮೂರ ಕಡೆ ಬಾಣಂತಿಯರಿಗಂತಲೇ ಮಾಡಿಕೊಡ್ತಾರೆ. ಅಷ್ಟು ಸೂಪರಾಗಿರ್ತಕ್ಕಂಥ ಮತ್ತು ಹೆಲ್ದಿಯಾಗಿರ್ತಕ್ಕಂಥ ಸಾಂಬಾರು ಇದು. ಇದನ್ನು BP ಮತ್ತು ಶುಗರ್ ಇರೋರ್ಗಂತೂ ತುಂಬಾ ಮಾಡಿಕೊಡ್ತಾರೆ ನಮ್ಮೂರ ಕಡೆ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂತಂದರೆ ನಾನು ಹಾಕಿರ್ತಕ್ಕಂಥ ಸಿಂಪಲ್ ವೇಯಿಂದ ಮಾಡಿರ್ತಕ್ಕಂಥ ಈ ಮೆಂತೆ ಕಾಳಿನ ಸಾಂಬಾರನ್ನ ಹೇಗೆ ಮಾಡೋದು ಮತ್ತು ಈ ರೀತಿ ಮಾಡೋದ್ರಿಂದ ಮೆಂತೆ ಕಾಳಿನ ಕಹಿ ಕೂಡ ಬರಂಗಿಲ್ಲ ಸಾಂಬಾರಲ್ಲಿ, ಅಷ್ಟು ಸೂಪರಾಗಿ ಬರುತ್ತೆ ಈ ಸಾಂಬಾರು. ತೊಗರಿಬೇಳೆ ಮತ್ತು ಮೆಂತೆಕಾಳು ಹುರಿದು ಮಾಡೋದ್ರಿಂದ ಈ ಸಾರು ಸಖತ್ತಾಗಿ ಬರುತ್ತೆ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಳೋದಂತ ನೋಡೋಣ ಬನ್ನಿ. ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಕಾಳು ತೊಗೊಂಡಿದ್ದೀನಿ. ಅರ್ಧ ಬೌಲ್ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದಕ್ಕೇ ನಾನಿಲ್ಲಿ ಬ್ಯಾಡಗಿ ಮೆಣಸಿಕಾಯಿನ ಖಾರ ಕಡಿಮೆ ಇರೋದು ಒಣ ಮೆಣಸಿಕಾಯಿನ 8ರಿಂದ 10 ಒಣ ಮೆಣಸಿಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 5 ಟೇಬಲ್ ಸ್ಪೂನ್ ಆಗುವಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಇದಕ್ಕೇ ನಾನಿಲ್ಲಿ ಅರ್ಧ ಬೌಲ್ ಆಗುವಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಕನ್ಫ್ಯೂಸ್ ಆಗಬೇಡಿ, ಒಣ ಕೊಬ್ಬರಿ ಮತ್ತು ಹಸಿ ಕೊಬ್ಬರಿ ಅಲ್ಲ. ಮೀಡಿಯಮ್ ಸೈಜಲ್ಲಿರ್ತಕ್ಕಂಥ ಒಂದು ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು ತೊಗೊತಿದ್ದೀನಿ. ಸ್ವಲ್ಪ ಬೆಲ್ಲ, ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊತಿದ್ದೀನಿ. ಇವಾಗ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಹಂಚನ್ನ ಕಾಯ್ಲಿಕ್ಕಿಟ್ಟಿದ್ದೆ. ಕಾದಾದಮೇಲೆ ತೊಗರಿಬೇಳೆನ ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡಬೇಕು. ಇದು ಸ್ವಲ್ಪ ಗೋಲ್ಡ್ ಕಲರ್ ಬರಬೇಕು, ಅಲ್ಲಿವರೆಗೂ ಬಿಸಿ ಮಾಡ್ಕೊಳ್ಳಿ. ಆಲ್ರೆಡಿ ಯೆಲ್ಲೋ ಕಲರ್ ಇರುತ್ತೆ, ಯಾವ ಥರ ಗೋಲ್ಡ್ ಬರುತ್ತಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ತೊಗರಿಬೇಳೆನ ಹುರ್ಕೊಳ್ಳಿ. ಲಾಸ್ಟಲ್ಲಿ ಇನ್ನೇನು ಅರ್ಧ ಮುಕ್ಕಾಲು ಭಾಗ ಹುರಿದಿದೆ ಅಂದರೆ ಬಿಸಿ ಆಗಿದೆ ಅಂತ ಅನಿಸಿದ ಮೇಲೆ ಅದಕ್ಕೇ ಮೆಂತೆಕಾಳು ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ತೊಗರಿಬೇಳೆ ಮತ್ತು ಮೆಂತೆಕಾಳನ್ನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ಅದೇ ಹಂಚಲ್ಲಿ ಏನು ತವ ಕಾದಿತ್ತಲ್ವ ಅದೇ ಹಂಚಿಗೆ 4ರಿಂದ 5 ಬ್ಯಾಡಗಿ ಮೆಣಸಿಕಾಯಿ ಏನು ತೊಗೊಂಡಿದ್ದೋ ಆ ಮೆಣಸಿಕಾಯಿ ಮತ್ತು ಕರಿಬೇವನ್ನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊತಿದ್ದೀನಿ ಅಷ್ಟೇ. ಇವಾಗ ಒಂದು ಬೌಲಲ್ಲಿ ಬೇಳೆ ಮತ್ತು ಮೆಂತೆಕಾಳನ್ನ ಏನು ನೀವು ಬಿಸಿ ಮಾಡ್ಕೊಂಡಿರ್ತೀರಲ್ವ ಅದನ್ನು ಮತ್ತು ಹುಣಸೆಹಣ್ಣನ್ನ ಒಂದು ಬೌಲಲ್ಲಿ ಹಾಕ್ಕೊಂಡು ಆ ಮೂರನ್ನ ಬೇಳೆ ಮುಳುಗುವಷ್ಟು ನೀರು ಹಾಕ್ಕೊಂಡು 1ರಿಂದ 1.5 ತಾಸು ನೆನೆಯಕ್ಕೆ ಬಿಟ್ಬಿಡಿ. ಬಿಟ್ಟಾದಮೇಲೆ ಒಂದು ಮಿಕ್ಸಿ ಜಾರಿಗೆ ನಾವು ತೊಗೊಂಡಿರ್ತಕ್ಕಂಥ ಒಣ ಕೊಬ್ಬರಿ, ಪುಟಾಣಿ, ಮೆಣಸಿಕಾಯಿ ಮತ್ತು ಉಪ್ಪು, ಜೀರಿಗೆ, ಬೆಲ್ಲ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದಷ್ಟು ಹಾಕ್ಕೊಂಡು ಫಸ್ಟು ಮಿಕ್ಸಿ ಮಾಡ್ಕೊಂಬಿಡಿ. ಫಸ್ಟು ಇಷ್ಟಷ್ಟೇ ಮಿಕ್ಸಿ ಮಾಡ್ಕೊಳ್ಳಿ. ಇದು ಮಿಕ್ಸಿ ಆದಮೇಲೆ ನೀವೇನು ನೆನೆ ಹಾಕ್ಕೊಂಡಿರ್ತೀರಲ್ವ ಬೇಳೆ, ಮೆಂತೆಕಾಳು ಮತ್ತು ಹುಣಸೆಹಣ್ಣ, ಅದರಲ್ಲಿರ್ತಕ್ಕಂಥ ನೀರನ್ನ ಬಸ್ದ್ಬಿಟ್ಟು ಅದರೊಳಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ.
ಸ್ವಲ್ಪನೇ ನೀರು ಹಾಕ್ಕೊಂಡು ಫಸ್ಟು ಒನ್ ಟೈಮ್ ರುಬ್ಕೊಂಬಿಡಿ. ಅದು ಸಣ್ಣಗಾದಮೇಲೆ ಇನ್ನೂ ಸ್ವಲ್ಪ ಏನಾದರೂ ಸಣ್ಣ ಆಗಿಲ್ಲಪ್ಪ ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಂಬಿಡಿ. ಇದರಲ್ಲಿ ಬೇಳೆ ಮತ್ತು ಮೆಂತೆಕಾಳು ಯಾವುದೇ ಕಾರಣಕ್ಕೂ ಬಾಯಿಗೆ ಸಿಗಬಾರ್ದು, ಆ ಥರ ನೀವು ರುಬ್ಕೊಬೇಕು. ಆಲ್ರೆಡಿ ಬೇಳೆ ಮತ್ತು ಮೆಂತೆಕಾಳು ನೆಂದಿರೋದ್ರಿಂದ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಅಲ್ಲಿವರೆಗೂ ನೀವು ಈ ಥರ ರುಬ್ಕೊಂಬಿಡಿ. ರುಬ್ಕೊಂಡಾದಮೇಲೆ ನಾನಿಲ್ಲಿ ಪಾತ್ರೆ ಕಾಯ್ಲಿಕ್ಕಿಟ್ಟಿದ್ದೆ. ಕಾದಾದಮೇಲೆ ಅದಕ್ಕೆ ಒಗ್ಗರಣೆಗಂತ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಅದು ಸಾಸಿವೆ ಎಲ್ಲ ಸಿಡಿದಾದಮೇಲೆ ಕರಿಬೇವು ಮತ್ತು ಈರುಳ್ಳಿ, ಏನು ಮೀಡಿಯಮ್ ಸೈಜ್ದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನೋ ಅದನ್ನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಿದ್ದೀನಿ. ಒಗ್ಗರಣೆ ಆದಮೇಲೆ ಇದಕ್ಕೆ ಬೇಳೆ ಮತ್ತು ಮೆಂತ್ಯಕಾಳ್ದು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಇದ್ರೊಳಗೆ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕರೆಕ್ಟಾಗಿ ಒಂದು ಅದಕ್ಕೆ ಸಾಂಬಾರು ಅದಕ್ಕೆ ತೊಗೊಂಬಂದರೆ ಸಾಕು. ಇದನ್ನು ಸ್ಟವ್ ಆಫ್ ಮಾಡಿಕೊಂಡೆ ನೀವು ಈ ಮಿಕ್ಸಿಲಿರ್ತಕ್ಕಂಥ ಗ್ರೇವಿನ ಹಾಕ್ಕೊಳ್ಳಿ. ಒಗ್ಗರಣೆ ರೆಡಿ ಆದ ತಕ್ಷಣ ಅದನ್ನು ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿದಾದಮೇಲೆ ಈ ಗ್ರೇವಿನ ಹಾಕ್ಕೋಬೇಕು. ಮತ್ತು ನೀವು ಸ್ಟವ್ ಆನ್ ಮಾಡಿಟ್ಕೊಂಡು ಹಾಕೋಕೆ ಹೋಗ್ಬೇಡಿ, ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ನೋಡ್ರಿ ಇವಾಗ ಎಷ್ಟು ಚೆನ್ನಾಗಿ ರೆಡಿ ಆಯಿತು. ಈ ಮೆಂತ್ಯಕಾಳಿನ ಸಾಂಬಾರು ಬಾಣಂತರಿಗಂತೂ ತುಂಬಾ ಒಳ್ಳೆಯದು. ಯಾಕಪ್ಪ ಅಂದರೆ ಹಾಲು ಇಂಪ್ರೂವ್ ಆಗೋಕ್ಕೆ ಇದು ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಮೆಂತ್ಯಕಾಳು ಹಾಕಿರೋದ್ರಿಂದ. ನಮ್ಮಮ್ಮ ಊರ ಕಡೆ ಅಂತೂ ಬಾಣಂತರಿಗೆ ಇದನ್ನು ಕಂಪಲ್ಸರಿ ಮಾಡಿಕೊಡ್ತಾರೆ. ನಿಮ್ಮ ಮನೇಲಿ ಏನಾದರೂ ಇದ್ದರೆ ಈ ಸಾಂಬಾರನ್ನ ಮಾಡಿಕೊಡಿ. ಮತ್ತು BP sugar ಇರೋರಿಗಂತೂ ತುಂಬ ಒಳ್ಳೆಯದು. ರಾಗಿ ಮುದ್ದೆ, ಜೋಳದ ಮುದ್ದೆ ಮತ್ತು ಅನ್ನದ ಜೊತೆಗಂತೂ ಸಖತ್ ಕಾಂಬಿನೇಷನ್ನು. ಇದ್ರ ಫ್ಲೇವರೇ ಸೂಪರಾಗಿರುತ್ತೆ. ನಿಮಗೆ ಮೆಂತ್ಯಕಾಳು ಹಾಕಿರೋದ್ರಿಂದ ಕಹಿ ಇರುತ್ತೇನೋ ಅಂತ ಡೌಟ್ ಇರುತ್ತೆ, ಬಟ್ ಯಾವುದೇ ಕಹಿ ಇರಲ್ಲ, ಸಖತ್ತಾಗಿ ಟೇಸ್ಟ್ ಕೂಡ ಇರುತ್ತೆ ಈ ಸಾಂಬಾರು. ಇದ್ರ ಜೊತೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿರೋದ್ರಿಂದ ಊಟ ಮಾಡ್ಬೇಕಾದ್ರೆ ಬಾಯಲ್ಲಿ ಸಿಕ್ಕಾಗ ಟೇಸ್ಟು ಚೆನ್ನಾಗಿ ಕೊಡುತ್ತೆ ಇದ್ರಲ್ಲಿ ಹಾಕಿರ್ತಕ್ಕಂಥ ಈರುಳ್ಳಿ. ನೀವೇನಾದರೂ ಈ ರೆಸಿಪಿ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋದು ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. ನನ್ನ ಚಾನಲ್ ಮೇಲೆ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತ thank you all.